ಕರ್ನಾಟಕ ರಾಜ್ಯ ರೈತ ಸಂಘ ಸಾಮೂಹಿಕ ನಾಯಕತ್ವದ ವರಿಷ್ಠರಾದ ಚುಕ್ಕಿ ನಂಜುಂಡಸ್ವಾಮಿ, ಕೆಟಿ ಗಂಗಾಧರ್ ಮತ್ತು ಇನ್ನಿತರ ವರಿಷ್ಠರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯನ್ನ ಆಯ್ಕೆ ಮಾಡಲಾಯಿತು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷರಾದ ಕೆಟಿ ಆನಂದ್ ತಿಳಿಸಿದರು.
ಇತ್ತೀಚೆಗೆ 2/7/25ರಂದು ನಡೆದ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಸಾಮೂಹಿಕ ನಾಯಕತ್ವದಲ್ಲಿ ನಮ್ಮ ಹಿರಿಯ ಮುಖಂಡರಾದ ಶ್ರೀಮತಿ ಚುಕ್ಕಿ ನಂಜುಂಡಸ್ವಾಮಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಮಗಳು ಮತ್ತು ಕೆ ಟಿ ಗಂಗಾಧರ್, ಕಣಗಾಲ್ ಮೂರ್ತಣ್ಣನವರು ಹಾಸನ್, ಡಿಸೋಜಾ ಮಂಗಳೂರು, ಇಂಥ ಪ್ರಮುಖರ ಸಮ್ಮುಖದಲ್ಲಿ ನಡೆದಂಥ ಜಿಲ್ಲಾ ಕಾರ್ಯಕಾರಿಣಿ ಸಭೆಯಲ್ಲಿ ಒಂದು ಚಿಕ್ಕಮಗಳೂರು ಜಿಲ್ಲಾ ರೈತ ಸಂಘವನ್ನು ಸಾಮೂಹಿಕ ನಾಯಕತ್ವದಲ್ಲಿ ಒಂದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಆ ಪದಾಧಿಕಾರಿಗಳ ಪಟ್ಟಿ ಈ ರೀತಿ ಇದೆ. ಅಧ್ಯಕ್ಷರಾಗಿ ಕೆ ಟಿ ಆನಂದ್ ಅಂದರೆ ನಾವೇನೆ, ಪ್ರಧಾನ ಕಾರ್ಯದರ್ಶಿ ಮೋಹನ್ ಅಂತ, ಮಹಿಳಾ ಅಧ್ಯಕ್ಷರು ಕೆಂಪಮ್ಮ ಚಿಕ್ಕನಹಳ್ಳಿ, ಗೌರವ ಅಧ್ಯಕ್ಷರು ಅಜಯ್ ಕುಮಾರ್, ಆಮೇಲೆ ಕುಮಾರ್ ನಾಯ್ಕ ಉಪಾಧ್ಯಕ್ಷರು, ಆಮೇಲೆ ಇನ್ನೂ ಕೆಲವು ಇತರರು ಬರೋದ ಅಂದಿವೆ ಇದ್ದಾರೆ. ಹಾಗಾಗಿ ನಮ್ಮದೊಂದು ಪರಿಚಯ ಈ ರೀತಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಸಂಘಟನೆ ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು ಜಿಲ್ಲಾ ರೈತ ಸಂಘದ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ಅಧ್ಯಕ್ಷರಾಗಿ ಕೆಟಿ ಆನಂದ್, ಪ್ರಧಾನ ಕಾರ್ಯದರ್ಶಿಯಾಗಿ ಮೋಹನ್, ಮಹಿಳಾ ಅಧ್ಯಕ್ಷರಾಗಿ ಕೆಂಪಮ್ಮ ಚಿಕ್ಕನಹಳ್ಳಿ, ಗೌರವ ಅಧ್ಯಕ್ಷರಾಗಿ ಅಜಯ್ ಕುಮಾರ್, ಉಪಾಧ್ಯಕ್ಷರಾಗಿ ಕುಮಾರ ನಾಯ್ಕ, ಗೌರವ ಕಾರ್ಯದರ್ಶಿಯಾಗಿ ಚನ್ನಬಸಪ್ಪ ತಡಗ ಅವರು ಆಯ್ಕೆಯಾಗಿದ್ದಾರೆ ಎಂದರು.
ಆತ್ಮೀಯ ಪತ್ರಿಕಾ ಮಿತ್ರರೇ, ಒಂದು ಕಾಲದ ರೈತ ಚಳವಳಿ ಮತ್ತು ದಲಿತ ಚಳವಳಿಗಳು ಇವತ್ತು ವಿಘಟನೆಯ ಘಟ್ಟದಲ್ಲಿ. ಆ ಕಾಲಘಟ್ಟದಲ್ಲಿ 2000ರಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಒಂದು ನಿರ್ಧಾರ ತಗೊಂತಾರೆ. ಚಳವಳಿ ಹೋರಾಟಗಳ ನಂತರ ಯಾಕೆ ಹಿನ್ನಡೆ ಆಗ್ತಾ ಇದೆ, ಆವಾಗ ನಮ್ಮ ಪದಾಧಿಕಾರಿಗಳು ಅಧಿಕಾರಕ್ಕೋಸ್ಕರ ಅಪತಪ್ಪಿತಾ ಇದ್ದಾರೆ. ಹಾಗಾಗಿ ನಾವು ಕೆಳಮಟ್ಟದ ಕಾರ್ಯಕರ್ತ ಮತ್ತು ಮೇಲ್ಮಟ್ಟದ ನಾಯಕ ಇವರಿಬ್ಬರನ್ನೂ ಸಹ ಸಾಮೂಹಿಕ ನಾಯಕತ್ವದಲ್ಲಿ ಹೋದರೆ, ಅಂದರೆ ಒಂದು ಕ್ಯಾಡರ್ ಬೇಸಿಂದ ಮೇಲ್ಗಡೆವರೆಗೂ ಸಮಾನ ನಾಯಕತ್ವನ ಘೋಷಣೆ ಮಾಡೋದು ಅಂತೇಳಿ ತೀರ್ಮಾನ ಮಾಡ್ತಾರೆ. ಹಾಗಾಗಿ ಜೊತೆಗೆ ನಮ್ಮ ನಾಯಕರು ಅವತ್ತೇ ಒಂದು ತೀರ್ಮಾನ ಮಾಡ್ತಾರೆ, ನಾವು ರಾಜಕಾರಣದಿಂದ ದೂರ ಇರಬೇಕು, ಯಾಕೆ ಈ ವಿಘಟನೆ ಆಗ್ತಾ ಹೋಗ್ತಾ ಇದೆ ಅನ್ನೋ ಕಾರಣಕ್ಕೆ ಅವತ್ತು ಒಂದು ಸಾಮೂಹಿಕ ನಾಯಕತ್ವ ಅಂತ ತೀರ್ಮಾನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಒಡನಾಡಿಗಳು ಸಹ ಈಗೇನು ಬೇರೆ ಒಂದು ಗುಂಪು ಗುಂಪುಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ, ನಾವೆಲ್ಲ ಜೊತೆಯಲ್ಲಿದ್ದವರೇ. ನಂತರ ವಿಘಟನೆ ಕಾಲದಲ್ಲಿ ಒಂದೊಂದು ಗುಂಪಿನಲ್ಲಿ ಕೆಲವರು ಸೇರ್ಕೊಂಡು ಈಗ ನಾವೆಲ್ಲ ಅವತ್ತು ಏನು ನಂಜುಂಡಸ್ವಾಮಿಯವರ ಜೊತೆಯಲ್ಲಿ ದೀಕ್ಷೆ ಹಾಕ್ಕೊಂಡು, ದೀಕ್ಷೆ ತೊಟ್ಟು, ಶಾಲು ಅಂದರೆ ಒಂದು ದೀಕ್ಷೆ, ಅದು ಅದ್ರ ನಂತರನೂ ಸಹ ಅದೇ ದಾರಿಯಲ್ಲಿ ಹೋಗೋಂಥ ಗುಂಪುಗಳೆಲ್ಲ ಈಗ ರಾಜ್ಯದಲ್ಲಿ ಭಾಳ ಕಡೆ ಸೇರಿಕೊಂಡು ಈ ಸಾಮೂಹಿಕ ನಾಯಕತ್ವದ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಈ ನಮ್ಮ ರಾಜ್ಯದ ಮುಖ್ಯ ಪ್ರಮುಖರಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಮಗಳಾದಂಥ ಚುಕ್ಕಿ ನಂಜುಂಡಸ್ವಾಮಿ ಮತ್ತು ಕೆ.ಟಿ. ಗಂಗಾಧರ್ ಅವರು, ಆಮೇಲೆ ಹೊನ್ನೂರು ಪ್ರಕಾಶು, ಕಣಗಾಲ್ ಮೂರ್ತಿ, ಚಿಕ್ಕಮಗಳೂರಲ್ಲಿ ನಾನು, ಹೀಗೆ ಆನಂದು, ಹೀಗೆಲ್ಲ ಒಂದು ಗೆಳೆಯರೆಲ್ಲ ಸೇರಿಕೊಂಡು ಈ ಚಳುವಳಿಯನ್ನು ಪ್ರಾರಂಭ ಮಾಡಿದ್ವಿ. ಈಗಾಗಲೇ ನಮ್ಮದು ಬಹುತೇಕ 18 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾಯಿದ್ವಿ. ಮೊನ್ನೆ ಹಾಸನದಲ್ಲಿಯೂ ಸಹ ಒಂದು ದೊಡ್ಡ ಹೋರಾಟವನ್ನು ಇಟ್ಕೊಂಡಿದ್ದು ಬೀಜದ ಬಗ್ಗೆ. ಈಗ ಈ ಚಿಕ್ಕಮಗಳೂರಿನಲ್ಲಿಯೂ ಸಹ ನಾವು ಈ ಒಂದು ಸಾಮೂಹಿಕ ನಾಯಕತ್ವದ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಚಿಕ್ಕಮಗಳೂರು ತಾಲೂಕು ಮತ್ತು ಮೂಡಿಗೆರೆ ತಾಲೂಕು, ತರೀಕೆರೆ ಇದನ್ನು ಆಯಾ ಆ ಘಟಕಗಳನ್ನೆಲ್ಲ ಇದನ್ನು ಮಾಡಿ ಅನೌನ್ಸ್ ಮಾಡೋ ಕೆಲಸದಲ್ಲಿ ನಾವು ನಿರತರಾಗ್ತೀವಿ.
ಸರಿ. ಎಲ್ಲ ತಾಲೂಕಲ್ಲೂ?
ಎಲ್ಲ ತಾಲೂಕಲ್ಲೂ, ಬಹುತೇಕ ಎಲ್ಲ ತಾಲೂಕಲ್ಲೂ ಮಾಡಿ.
ಅಜ್ಜಂಪುರ ಒಂದು ಲಾಸ್ಟಿಗೆ ಮಾಡ್ತೀವಿ. ಕಡೂರು ತಾಲೂಕು ಆಲ್ರೆಡಿ ಮಾಡಿದ್ದೀವಿ. ಈ ಇನ್ನು ಮುಂದಿನ ಬಾರಿ ಸಭೆ ಕರೆದು ನಾವೊಂದು ತೀರ್ಮಾನ ತಗೊಂಡು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ತಿಳಿಸ್ತೀವಿ ನಮ್ಮ ಪದಾಧಿಕಾರಿಗಳು.
ಅದನ್ನೆಲ್ಲ ತಿಳಿಸಿ.
ಸುದ್ದಿಗೋಷ್ಠಿಯಲ್ಲಿ ಅಜಯ್, ಕೆಂಪಮ್ಮ, ಮಂಜುನಾಥ್, ಬಸವರಾಜ್, ವಿಜಯ್ ಕುಮಾರ್ ಉಪಸ್ಥಿತರಿದ್ದರು.